ಸದ್ಯಕ್ಕೆ ಬಿಬಿಎಂಪಿ ಚುನಾವಣೆ ನಡೆಯೋದು ಅನುಮಾನ ಅಂತಲೇ ಹೇಳಲಾಗ್ತಾ ಇದೆ. ಬಿಬಿಎಂಪಿಗೆ ಚುನಾವಣೆಯ ಭಾಗ್ಯ ಮಾತ್ರ ಬರ್ತಾ ಇಲ್ಲ. ಈಗ ಚುನಾವಣೆ ನಡೆಯೋದು ಸದ್ಯಕ್ಕೆ ಅನುಮಾನ ಅಂತಲೇ ಇದೆ. ಆಂತರಿಕ ಸರ್ವೆಯಿಂದ ತಕ್ಷಣಕ್ಕೆ ಚುನಾವಣೆ ಕೈಬಿಟ್ಟಿದೆ ಸರ್ಕಾರ ಅಂತಹ ಮಾಹಿತಿಗಳು ಸಿಗ್ತಾ ಇದೆ. ಬಿಬಿಎಂಪಿ ಚುನಾವಣೆ ಮುಂದೂಡಲು ಸಪ್ತ ಕಾರಣಗಳಿವೆ ಅಂತೆ, ಅಂದ್ರೆ ಏಳು ಕಾರಣಗಳು. ಬಿಬಿಎಂಪಿ ಚುನಾವಣೆ ನಡೆಸಿದ್ರೆ ಕಾಂಗ್ರೆಸ್ಗೆನೆ ಹಿನ್ನಡೆ ಅಂತ ಸಮೀಕ್ಷೆ ಹೇಳಿದೆಯಂತೆ. ಆಂತರಿಕ ಸಮೀಕ್ಷೆ, ಆ ಸಮೀಕ್ಷೆಯ ವರದಿಯಲ್ಲಿ ಬಂದಂತಹ ಮಾಹಿತಿ, ಒಂದು ವೇಳೆ ಬಿಬಿಎಂಪಿಗೆ ಚುನಾವಣೆ ಆದರೆ ಕಾಂಗ್ರೆಸ್ಗೆ ಹಿನ್ನಡೆ ಆಗತ್ತೆ. ಈ ವರದಿಯಿಂದ ಬೆಚ್ಚಿದೆ ರಾಜ್ಯ ಸರ್ಕಾರ. ಸಾಧ್ಯವಾದಷ್ಟು ಚುನಾವಣೆ ಮುಂದೂಡಲು ಸರ್ಕಾರದ ಕಸರತ್ತು ನಡೀತಾ ಇದೆಯಾ? ಹಾಗಾದ್ರೆ ನಾಲ್ಕು ವರ್ಷ ಸಮೀಪಿಸಿದ್ರೂ ಕೂಡ ಬಿಬಿಎಂಪಿಗೆ ಚುನಾವಣೆ ಭಾಗ್ಯ ಇಲ್ಲ. ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಹತ್ತರಿಂದ ಬಿಬಿಎಂಪಿ ಖಾಲಿ ಖಾಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ರಕ್ಷಾ, ಬಿಬಿಎಂಪಿಗೆ ಎಲೆಕ್ಷನ್ ಭಾಗ್ಯನೇ ಇಲ್ವಾ ಅಂತ, ಈಗ ಚುನಾವಣೆ ಸದ್ಯಕ್ಕೆ ನಡೆಯೋದು ಅನುಮಾನ ಅನ್ನುವಂತಹ ಮಾಹಿತಿ, ಅದು ಕೂಡ ಆಂತರಿಕ ಸರ್ವೆಯಿಂದ ಬಂದಂತಹ ವರದಿ ಕಾರಣ. ಏನ್ ವರದಿ ಏನ್ ಹೇಳ್ತಾ ಇದೆ?
ವೀಣಾ, ಬಿಬಿಎಂಪಿಯ ಅವಧಿ ಮುಗಿದು, ಅಂದ್ರೆ ಬಿಬಿಎಂಪಿನಲ್ಲಿ ಪಾಲಿಕೆಯಲ್ಲಿ ಈಗಾಗ್ಲೇನೆ ಸದಸ್ಯತ್ವ ಪಡೆದಿದ್ದಂತವರ ಅವಧಿ ಮುಗಿದು ಬಿಬಿಎಂಪಿಯ ಎಲೆಕ್ಷನ್ ನಡಿಬೇಕಾಗಿ ಈಗಾಗಲೇ ನಾಲ್ಕು ವರ್ಷ ಕಳೀತಾ ಬಂತು. ಇನ್ನೆರಡು ತಿಂಗಳು ಹೋದ್ರೆ ನಾಲ್ಕು ವರ್ಷ ಆಗುತ್ತೆ. ನಾಲ್ಕು ವರ್ಷದಿಂದ ಒಂದು ಸ್ಥಳೀಯ ಸಂಸ್ಥೆ, ಅದ್ರಲ್ಲೂ ಕೂಡ ಈ ರಾಜಧಾನಿಯನ್ನ ನಡೆಸಬೇಕಾದಂತ ಒಂದು ಸ್ಥಳೀಯ ಸಂಸ್ಥೆಗೆ ಜನಪ್ರತಿನಿಧಿಗಳು ಇಲ್ಲ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ನಾಚಿಕೆಗೇಡಿನ ಸಂಗತಿ ಅಂತಾನೆ ಹೇಳ್ಬೋದು. ಸೊ ಬಿಬಿಎಂಪಿ ಚುನಾವಣೆಯನ್ನ ನಮ್ಮ ಸರ್ಕಾರ ಬಂದ್ರೆ ನಡೆಸ್ತೀವಿ ಅನ್ನುವಂತ ಒಂದು ಆ ಹೇಳಿಕೆಯನ್ನ ಪ್ರಣಾಳಿಕೆಯಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ನೀಡಿತ್ತು. ಆದ್ರೆ ಇದೀಗ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲೋ ಒಂದ್ ಕಡೆ ಮನಸ್ಸಿಲ್ಲ ಚುನಾವಣೆ ನಡೆಸಲಿಕ್ಕೆ ಅಂತ ಹೇಳಿ ಹೇಳಲಾಗ್ತಿದೆ. ಅದಕ್ಕೆ ಕಾರಣ ಅಂತ ಅಂದ್ರೆ ಆಂತರಿಕ ಸಮೀಕ್ಷೆಯೊಂದನ್ನ ಕಾಂಗ್ರೆಸ್ ನಡೆಸಿದೆ. ಆ ಪ್ರಕಾರವಾಗಿ ನೋಡಿದಾಗ ಕಾಂಗ್ರೆಸ್ಸಿಗೆ ಆ ಒಂದು ರೀತಿಯ ಒಳ್ಳೆಯ ಮತಗಳು ಬರೋದು, ಹಾಗೇನೆ ಗೆಲುವು ಸಾಧ್ಯ ಗೆಲ್ಲುವ ಸಾಧ್ಯತೆ ಕಮ್ಮಿ ಅನ್ನುವಂತಹ ಒಂದು ರಿಪೋರ್ಟ್ ಬಂದಿರತಕ್ಕಂಥದ್ದು. ಹಾಗಾಗಿ ಆ ಬೆಂಗಳೂರಲ್ಲಿ ಬಿಬಿಎಂಪಿನಲ್ಲಿ ನಡಿಬೇಕಾದಂತಹ ಚುನಾವಣೆಯನ್ನ ಮುಂದೂಡುವಂತಹ ಒಂದು ಕಸರತ್ತಿಗೆ ಇದೀಗ ಶುರು ಮಾಡಿದೆ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ನಾವು ನೋಡ್ಬೋದು, ಲೋಕಸಭೆಯಲ್ಲೂ ಕೂಡ ಅವರು ನಿರೀಕ್ಷಿಸಿದಂತಹ ಮತಗಳು ಕಾಂಗ್ರೆಸ್ಗೆ ಬರ್ಲಿಲ್ಲ. ಹಾಗಾಗಿ ಮುಂದಿನ ಬಿಬಿಎಂಪಿ ಎಲೆಕ್ಷನ್ ಅಲ್ಲಿ ಬಹಳ ಕಷ್ಟ ಆಗುತ್ತೆ ಅಂತಕ್ಕಂಥದ್ದು. ಹಾಗೇನೆ ಈ ಗ್ಯಾರಂಟಿ ಯೋಜನೆಗಳನ್ನ ಮಾಡ್ತಾ ಮಾಡ್ತಾ ಎಲ್ಲೋ ಒಂದ್ ಕಡೆ ಸರ್ಕಾರ ಬಿಬಿಎಂಪಿಗೆ ಬೇಕಾದಂತಹ ಅಭಿವೃದ್ಧಿ ಕಾರ್ಯಗಳನ್ನ ಮಾಡುವಲ್ಲಿ ಹಿಂದೇಟಾಕಿದೆ, ಹಿಂದೆ ಉಳ್ಕೊಂಡಿದೆ ಅಂತಕ್ಕಂಥದ್ದು. ಈ ಎಲ್ಲಾ ವಿಚಾರಗಳು ಕೂಡ ಬೆಂಗಳೂರಿನ ಜನರ ಮನಸ್ಸಿನಲ್ಲಿ ಕಾಂಗ್ರೆಸ್ ಮೇಲೆ ಅಂತಹ ಒಳ್ಳೆಯ ಉತ್ತಮವಾದಂತಹ ಒಲವನ್ನು ಇಲ್ದನೆ ಇರುವಂತಹ ಕಾರಣದಿಂದ ಕಾಂಗ್ರೆಸ್ ಗೆಲುವು ಬಹಳನೇ ಕಷ್ಟ ಆಗುವಂತಹ ಸಾಧ್ಯತೆಗಳ ಬಗ್ಗೆ ವರದಿಯನ್ನ ನೀಡಲಾಗಿದೆ, ಆಂತರಿಕ ವರದಿಯನ್ನ. ಹಾಗಾಗಿ ಬಿಬಿಎಂಪಿ ಚುನಾವಣೆಯನ್ನ ನಡೆಸುವ ಮನಸ್ಸಿನಿಂದ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರವೂ ಹಿಂದೆ ಹೋಗ್ತಾ ಇದೆ. ಹಾಗಾಗಿ ಸುಮಾರು ನಾಲ್ಕು ವರ್ಷಗಳಿಂದಲೂ ಕೂಡ ಬಿಬಿಎಂಪಿಯ ಚುನಾವಣೆ ನಡಿಬೇಕು ಅನ್ನೋದೇನಿತ್ತು ಅದು ಮತ್ತಷ್ಟು ಮುಂದೋಗುವಂತಹ ಸಾಧ್ಯತೆಗಳನ್ನ ಈ ಆಂತರಿಕ ವರದಿ ತಿಳಿಸ್ತಾ ಇರ್ತಕ್ಕಂಥದ್ದು. Veena.
Yes, thank you Raksha ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.